ನಮಸ್ಕಾರ ಕನ್ನಡಿಗರೇ, ಎಲ್ಲರಿಗೂ ನನ್ನ ಪ್ರೀತಿಯ YouTube channel P R YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಇದು ನಮ್ಮ ಕನ್ನಡಿಗರ ನಾಡಗೀತೆ. ಈ ನಾಡಗೀತೆಯನ್ನು ರಚಿಸಿದಂಥ ಮಹಾನ್ ಗಾಯಕ, ಮಹಾನ್ ಗೀತರಚಕ ನಮ್ಮ ಪ್ರೀತಿಯ ಹಂಸಲೇಖ ಸರ್. ಇವತ್ತು ಅವರ ಹುಟ್ಟುಹಬ್ಬ. ಅವರ ಹುಟ್ಟುಹಬ್ಬಕ್ಕೆ ನಮ್ಮ ಪಿ ಆರ್ ಯೂಟ್ಯೂಬ್ ಚಾನಲ್ ಕಡೆಯಿಂದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಬನ್ನಿ, ಅವ್ರ ಬಗ್ಗೆ ಒಂದೆರಡು ಮಾಹಿತಿಗಳನ್ನ ಪಡ್ಕೊಳ್ಳೋಣ. ಅದಕ್ಕೆ ಮೊದಲೇ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಎಲ್ಲರೂ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಅಭಿಪ್ರಾಯ ಏನೇ ಇದ್ದರೂ ನೇರವಾಗಿ ತಿಳಿಸಿ. ಬನ್ನಿ, ಹಂಸಲೇಖ ಅವ್ರ ಬಗ್ಗೆ ಮಾಹಿತಿ ಪಡ್ಕೊಳ್ಳೋಣ. ಸಾವಿರದ ಒಂಬೈನೂರ ಐವತ್ತೊಂದು ಜೂನ್ ಇಪ್ಪತ್ತ್ಮೂರರಂದು ಬಳೆ ಬೆಂಗಳೂರಿನ ಬಳೆಪೇಟೆಯಲ್ಲಿ ಜನಿಸಿದ ಹಂಸಲೇಖ ಅವರು, ಅವರ ಮೊದಲ ಹೆಸರು ಗಂಗರಾಜ್. ಅಕ್ಕಿಪೇಟೆಯ ಶಾಲೆಯಲ್ಲಿ, ಅಕ್ಕಿಪೇಟೆಯ ಹೈಸ್ಕೂಲ್ ಶಾಲೆಯಲ್ಲಿ ಇವರು ಎಸ್ ಎಲ್ ಸಿವರೆಗೂ ವಿದ್ಯಾಭ್ಯಾಸ ಮಾಡಿದರು. ಇವ್ರ ತಂದೆಗೆ ಹದಿಮೂರು ಜನ ಮಕ್ಕಳು, ಅದರಲ್ಲಿ ಇವರು ಮೂರನೇವರು. ಇವ್ರದ್ದು ತಂದೆ ಸಹ ರಂಗಭೂಮಿಯ ಕಲಾವಿದರು. ಇವ್ರ ತಂದೆ ರಂಗಭೂಮಿಯ ಕಲಾವಿದರ ಜೊತೆ ಇವ್ರ ತಂದೆ ಒಂದು ಪ್ರಿಂಟಿಂಗ್ ಪ್ರೆಸ್ ಸಹ ಇಟ್ಟಿದ್ದರು. ಆ ಪ್ರಿಂಟಿಂಗ್ ಪ್ರೆಸ್ನಲ್ಲಿ ಇವರು ಹಂಸಲೇಖ ಅವರು ಕೆಲಸ ಮಾಡ್ತಾಯಿದ್ರು. ಅಲ್ಲಿ ಪ್ರಿಂಟಿಂಗ್ ಪ್ರೆಸ್ಸಲ್ಲಿ ಪ ಬರ್ತಿದ್ದಂಥ ಕನ್ನಡದ ಕವಿಗಳ ಪುಸ್ತಕಗಳು ಹಾಗೂ ಕನ್ನಡದ ಮಹಾನ್ ಕತೆ ಕಾದಂಬರಿಗಳೆಲ್ಲ ಇವರು ಓದ್ತಾಯಿದ್ರು. ಓದಿ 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 ಇವರಿಗೆ ಸಾಹಿತ್ಯದ ಬಗ್ಗೆ ಆಸಕ್ತಿ ಹೆಚ್ಚಾಯಿತು. ಬೆಳಗಿನ ಮನೆ ಎಂಬ ನಾಟಕವನ್ನು ಇವರು ಬರೆದಿದ್ದರು. ಇವರು ಬೆ ಆ ಬೆಳಕಿನ ಮನೆ ಎಂಬ ನಾಟಕದಲ್ಲಿ ಇವರು ಹಂಸಲೇಖನಿ ಅಂತ ಪಾತ್ರದಿಂದ ಇವರು ಹೆಚ್ಚು ಗುರುತಿಸ್ಕೊಂಡಿದ್ದರು. ಇವರು ಉಪಾಧ್ಯಾಯರು ಅದಕ್ಕೆ ನೀವು ಹಂಸಲೇಖನಿ ಅನ್ನೋ ಬದಲು ಹಂಸಲೇಖ ಅಂತಲೇ ನೀನು ಇಟ್ಕೋ ಅಂತೇಳ್ಬಿಟ್ಟು ಇವರು ಶಾಲಾ ದಿನಗಳಲ್ಲಿ ಇವರು ಮೇಷ್ಟ್ರು ಇವ್ರಿಗೆ ಹೇಳ್ಕೊಟ್ಟು ಹಂಸಲೇಖನಿ ಅನ್ನೋ ಪಾತ್ರದ ಹೆಸರನ್ನ ಇವರು ಹಂಸಲೇಖ ಅನ್ನೋದ್ರಿಂದ ಮುಂದುವರ್ಸ್ಕೊಂಡು ಹೋದರು. ಇವ್ರ ಮೊದಲ ಹೆಸರು ಗಂಗರಾಜ್ ಅಂತ. ಈಗಲೂ ಇವರಿಗೆ ರವಿಚಂದ್ರನವರು ಗಂಗ್ರಾ ಗಂಗಾ ಅಂತಲೇ ಕರೆಯೋದು. ನಂತರ ಇವರು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ತ್ರಿವೇಣಿ ಅನ್ನೋ ಒಂದು ಚಿತ್ರಕ್ಕೆ ಒಂದು ಹಾಡನ್ನ ಫಸ್ಟ್ ಬರೆದು ಕೊಡ್ತಾರೆ.
ಅದು ತುಂಬ ಫೇಮಸ್ ಹಾಡು, ಎಲ್ಲರಿಗೂ ತುಂಬ ಇಷ್ಟ ಆ ಹಾಡು. ನೀನಾ ಭಗವಂತ ಜಗದುದ್ಧಾರಕ ನೀನೇನ ಅಂತ ಒಂದು ಹಾಡು ಬರುತ್ತೆ. ಆ ಹಾಡನ್ನ ಇವರು ಫಸ್ಟು ಬರೆದಿದ್ದು. ಇವರು ಹಾಡು ಬರೆದು ಆ ಹಾಡನ್ನ ಚಿತ್ರ ಬಿಡುಗಡೆ ಆಗಿತ್ತು. ಆ ಹಾಡು ತುಂಬ ಹೆಸರು ತಂದು ಕೊಡ್ತು ಇವ್ರಿಗೆ. ನಂತರ ಇವರು ಎಪ್ಪತ್ತ ನಾಲ್ಕರಲ್ಲಿ ಒಂದು ವಿವೇಕರಂಗ ಅಂತ ಒಂದು ನಾಟಕ ಸಂಸ್ಥೆಯನ್ನು ಸಹ ಕಟ್ಟಿದರು. ಕಟ್ಟಿಬಿಟ್ಟು ಅಲ್ಲಿ ಅನೇಕ ಪ್ರಯೋಗಗಳನ್ನ ಆ ನಾಟಕದ ಸಂಸ್ಥೆಯಿಂದ ಇವರು ಮಾಡ್ಕೊಂಬಂದರು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಇವರೇ ತಾವೇ ಬರೆದು ತಾವೇ ಸಂಗೀತ ನೀಡಿ ಒಂದು ಹಾ ಏನಪ್ಪ ಒಂದು ನಿರ್ದೇಶನ ಇವರೇ ಸಹ ಮಾಡಿ ಇವರು ಒಂದು ರಾಹು ಚಂದ್ರು ಅಂತ ಒಂದು ಚಿತ್ರನ ನಿರ್ದೇಶನ ಮಾಡಿದರು. ಅದಕ್ಕೆ ರಾಹು ಚಂದ್ರು ಅನ್ನೋ ಚಿತ್ರಕ್ಕೆ ಇವರೇ ನಿರ್ದೇಶಕರು, ಸಂಗೀತ ನಿರ್ದೇಶಕರು, ಇವರೇ ಸಾಹಿತ್ಯ, ಇದಿಷ್ಟು ಇವರೇ ಮಾಡಿದರು. ಆದರೆ ದುರದೃಷ್ಟವಂತ ಆ ಚಿತ್ರ ಬಿಡುಗಡೆ ಆಗಲೇ ಇಲ್ಲ. ಅದು ಕೆಲವು ಕಾರಣಗಳಿದೆ, ಆ ಕಾರಣಗಳು ಅದು ಯಾರಿಗೂ ತಿಳಿಲಿಲ್ಲ. ಅದು ಹಾಗೆ ಆ ಚಿತ್ರ ಅಲ್ಲಿಗೆ ನಿಂತೋಯ್ತು. ನಂತರ ಇವರು ಸಾವಿರದ ಒಂಬೈನೂರ ಎಂಬತ್ತ ಐದರಲ್ಲಿ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅಭಿನಯದ ನಾನು ನನ್ನ ಹೆಂಡತಿ ಚಿತ್ರಕ್ಕೆ ಇವರು ಸಂಭಾಷಣೆ ಜೊತೆ ಹಾಡುಗಳು ಸಹ ಬರೀತರು. ಅಲ್ಲಿ ಇವರು ಹಾಡು ಸಂಭಾಷಣೆ ಎಲ್ಲ ಬರೆದಿದ್ದು ರವಿಚಂದ್ರನ್ ಅವರಿಗೆ ತುಂಬ ಇಷ್ಟ ಆಯಿತು. ನನ್ನ ಟೇಸ್ಟ್ಗೆ ಇವರು ಕರೆಕ್ಟಾಗಿದ್ದಾರೆ ಹಂಸಲೇಖ ಅವರು ಅಂತ ಹೇಳ್ಬಿಟ್ಟು ರವಿಚಂದ್ರನ್ ಅವರು ಮುಂದೆ ಅವರ ನಿರ್ಮಾಣದ ಚಿತ್ರ ಪ್ರೇಮಲೋಕಕ್ಕೆ ಹಂಸಲೇಖ ಅವ್ರನ್ನ ಸಂಗೀತ ನಿರ್ದೇಶಕರಿಗೆ ಆಯ್ಕೆ ಮಾಡಿದ್ರು. ಅಲ್ಲಿಂದ ತಿರುಗ್ತು ನೋಡಿ, ಪ್ರೇಮಲೋಕ ಬಂದಿದ್ದೇ ಬಂತು. ಕನ್ನಡ ಚಿತ್ರರಂಗದಲ್ಲಿ ಒಂದು ಹೊಸ ಮೈಲಿಗಲ್ಲನ್ನೇ ಸ್ಥಾಪನೆ ಮಾಡ್ತು. ಹಂಸಲೇಖ ಅವ್ರು ಯಾವ ಥರ ಬ್ಯುಸಿ ಆದರು ಅಂದರೆ, ಬೆಳಿಗ್ಗೆ ಎದ್ದೋರೆ ಆರು ಗಂಟೆಗೆ ಎದ್ದರೆ ರಾತ್ರಿ ಹನ್ನೊಂದು ಗಂಟೆವರೆಗೂ ಬರೀ ಹಾಡುಗಳು ಮ್ಯೂಸಿಕಲ್ಲೇ ಇದ್ದರು ಅವರು. ಆ ಥರ ಇವರು ಬ್ಯುಸಿಯಾಗೋಗ್ಬಿಟ್ರು. ಮತ್ತೆ ಹಂಸಲೇಖ ಅವರು ಸಹ ಹಿಂದೆ ತಿರುಗಿ ನೋಡಲೇ ಇಲ್ಲ. ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಸೂಪರ್ ಹಿಟ್ ಫಿಲಮ್ಗಳಿಗೆ ಗೀತೆಯನ್ನು ಕೊಟ್ಟರು. ಪ್ರೇಮಲೋಕ ಚಿತ್ರ ಮೊದಲ ಒಂದೆರಡು ವಾರ ನಿಧಾನಗತಿಯಲ್ಲಿ ಸಾಕ್ತು. ಆ ಚಿತ್ರದ ಹಾಡುಗಳು ಆಗ ಚಿತ್ರಮಂದಿರದಲ್ಲಿ ಬಿಡುಗಡೆ ಆಯಿತು. ಟಿ ವಿಯಲ್ಲಿ ಚಿತ್ರಮಂಜರಿ ಅಂತ ಕಾರ್ಯಕ್ರಮ ಬರ್ತಿತ್ತು. ಆ ಚಿತ್ರಮಂದಿರದಲ್ಲಿ ಆ ಚಿತ್ರದ ಹಾಡುಗಳು ಹಾಕಕ್ಕೆ ಶುರು ಮಾಡಿದ್ರು ನೋಡಿ. ಅಲ್ಲಿಂದ ಇತಿಹಾಸನೇ ಸೃಷ್ಟಿಯಾಯಿತು. ಹಂಸಲೇಖ ಅವರು ಒಂದು ಇದು ಏನು ಕ್ರೇಜು, ಅದು ಒಂಥರ ಇತಿಹಾಸನೇ ಸೃಷ್ಟಿ ಮಾಡಿಬಿಡ್ತು. ಚಿತ್ರ ಅದ್ಭುತ ಪೂರ್ವ ಯಶಸ್ವಿ ಕಾಣ್ತು ಪ್ರೇಮಲೋಕ. ಹಾಡುಗಳಂತೂ ಸೂಪರ್ ಹಿಟ್ ಆಗೋಯ್ತು. ಈಗಲೂ ಸಹ ಪ್ರೇಮಲೋಕ ಹಾಡುಗಳು ಕೇಳಿದ್ರೆ ಜನ ಒಂಥರ ಹುಚ್ಚೆತ್ತು ಕುಣಿತಾರೆ. ಹಂಸಲೇಖ ಅವರು ಯಾವ್ಯಾವ ಚಿತ್ರಗಳಿಗೆ ಹಾಡಾಡು ಹಾಡುಗಳು ಬರೆದರು, ಆ ಚಿತ್ರದ ರೆಕಾರ್ಡ್ಗಳೇನು, ಆ ಹಾಡುಗಳ ಬಗ್ಗೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ನಾನು ಮಾಹಿತಿನ ಕೊಡ್ತಾ ಬರ್ತೀನಿ. ಇನ್ನೊಂದೆರಡು ಎಪಿಸೋಡುಗಳು ಹಂಸಲೇಖ ಅವ್ರ ಬಗ್ಗೆನೇ ಮಾಡ್ತೀನಿ. ಅವರು ಬರೆದಿರೋಂಥ ಸಾವಿರಾರು ಹಾಡುಗಳಿದೆ, ಅದ್ರ ಬಗ್ಗೆ ನಾನು ಮಾಹಿತಿಗಳು ಕೊಡಬೇಕು. ಅದರಲ್ಲೂ ಅವ್ರು ಬರೆದಿರೋ ಹಾಡುಗಳಲ್ಲಿ ನಮಗೆ ಎರಡು ಹಾಡು ನಾಡಗೀತೆ ಆ ಥರ ಆಗಿದೆ. ಒಂದು ಹಾಡು ಒಂದು ಹಾಡು ಅಭಿಮಾನಿಗಳಿಗೆ ಜೋಶ್ ತರುವಂಥ ಹಾಡಾಗಿದೆ. ಎರಡು ಹಾಡು ಅದು ಅಣ್ಣೋರ ಹಾಡು. ಇದ್ರ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ ನಿಮಗೆ ಇನ್ನೊಂದು ಎರಡು ದಿನ ನಾನು ಕೊಡ್ತೀನಿ. ನನ್ನ ಚಾನಲ್ನ ಈಗಲೇ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಕರ್ನಾಟಕ ಮಾತೆ. ನಮಸ್ಕಾರ.